ಅಲ್ಲಿ ಲೋಯ. ಇಲ್ಲಿ ದೇವರ ವಾಕ್ಯ ಹೇಳ್ತಿದೆ, ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ಏನಾಗಿದ್ದೀರಿ? ತಪ್ಪುವವರಾಗಿದ್ದೀರಿ. ಅಂದ್ರೆ ಅದೇನೋ ದೊಡ್ಡ ತಪ್ಪು ಮಾಡಿದ್ದೀರಿ ಅಂತಲ್ಲ. ನೀವು ದೇವರ ಮ- ವಾಕ್ಯವನ್ನು, ದೇವರ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳದೆ ಅಥವಾ ಅದನ್ನ ಸರಿಯಾಗಿ ಗ್ರಹಿಸದೆ ನಾವೇನ್ ಮಾಡಿದ್ದೇವೆ? ಎಲ್ಲೋ ಮಿಸ್ಟೇಕ್ ಮಾಡ್ತಿದ್ದೇವೆ, ಎಲ್ಲೋ ಸಮಥಿಂಗ್ ನಮ್ಮ ಯಾಕೆ ನಮ್ಮ ಲೈಫ್ ಇನ್ನೂ ಹೀಗೆ ಇದೆ? ಇಷ್ಟು ವರ್ಷ ನಾವು ದೇವರ ಆಲಯಕ್ಕೆ ಬರ್ತಿದ್ದೇವೆ, ಇಷ್ಟು ವರ್ಷ ಕರ್ತನ ಸೇವೆಯನ್ನ ಮಾಡ್ತಿದ್ದೇವೆ, ಇಷ್ಟು ವರ್ಷ ಆ ಕಾಣಿಕೆ ಕೊಡ್ತಿದ್ದೇವೆ, ಆ ಉಪವಾಸ ಮಾಡ್ತಿದ್ದೇವೆ, ಆರಾಧನೆ ಮಾಡ್ತಿದ್ದೇವೆ, ದೇವರನ್ನೇ ಹಿಂಬಾಲಿಸ್ತಿದ್ದೇವೆ, ಯಾಕೋ ಏನೋ ಸಮಥಿಂಗ್ ಏನೋ ಮಿಸ್ಸಿಂಗ್ ಅಂತ ಅನಿಸ್ತಿದೆಯಲ್ವಾ? ಆ ಮಿಸ್ಸಿಂಗ್, ಆ ಮಿಸ್ಟೇಕ್ ಆಗ್ತಿರುವ ಎಲ್ಲಾ ಕಾರ್ಯಗಳಲ್ಲಿ ಏನಪ್ಪಾ ಅಂತಂದ್ರೆ ದೇವರ ವಾಕ್ಯ, ದೇವರ ಶಕ್ತಿಯನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಲ್ಲ ಅಂದ್ರೆ ನಾವೆಲ್ಲೋ ಸ್ವಲ್ಪ ಬಿಡುಗಡೆಯ, ಆಶೀರ್ವಾದದ, ಸಮೃದ್ಧಿಯ, ಆರೋಗ್ಯದ ಬಾಗಿಲುಗಳ ಹತ್ತಿರಕ್ಕೆ ನಾವೆಲ್ಲೂ ಹೋಗಿಲ್ಲ, ಹೋಗ್ಲಿಕ್ಕೆ ಆಗಿಲ್ಲ ಎಂಬುದಾಗಿ. ಅಲ್ಲಿ ಲೋಯ.